ಕೊಡು ಉತ್ತರ.
ಸ್ವಾಮಿ, ದುಃಖಿಸುವುದಿಲ್ಲ ಸ್ವಾಮಿ. ನಿಮ್ಮ ವಿರುದ್ಧವಾಗಿ ಒಂದೇ ಒಂದು ತೊಟ್ಟು ಕಂಬನಿ ಏನಾದರೂ ಈ ಭೂಮಿಗೆ ಬಿದ್ದರೆ ಈ ನನ್ನ ಎರಡೂ ಕಣ್ಣುಗಳನ್ನು ಕಿತ್ತು ತಮ್ಮ ಚರಣಗಳಿಗೆ ಅರ್ಪಿಸುವೆನು ಸ್ವಾಮಿ.
ನಾನು ನೋಡುತ್ತಿರುವುದು ಏನು ಈಶ್ವರ?
ನನ್ನನ್ನೆಲ್ಲವೇ?
ಸ್ವರ್ಣದ ಪುತ್ತಳಿಯಲ್ಲಿ ಶರೀರದ ಮಾಧುರ್ಯ, ಮಲ್ಲಿಗೆ ಗಂಧದಲ್ಲಿ, ಸಂಪಿಗೆ ಗಂಧದಲ್ಲಿ ಮಲ್ಲಿಗೆ ಮಾಧುರ್ಯ, ಇಹ ಸಂಸಾರ ದುಃಖ, ಸ್ವರ್ಗದ ಆನಂದ ಕೇಳಿ ಧನ್ಯ ಉತ್ತರ ಧನ್ಯ. ಆರ್ಯಾವರ್ತದಲ್ಲಿ ನೀನು ನಾರ್ಯರತ್ನಳು.
ನೀವೇನು ಸಾಮಾನ್ಯರು ಸ್ವಾಮಿ, ನೀವು ಕ್ಷತ್ರಿಯ ರತ್ನರು.
ಆಹಾ
ಯುದ್ಧವು ನಿಮ್ಮ ಗೌರವ, ಕೀರ್ತಿ, ಸಂಪತ್ತಲ್ಲವೇ?
ಆಹಾ, ಆದರೆ ನಿನಗೆ ಯಾವ ಗೌರವವೂ ಇಲ್ಲವೋ? ಈ ದಿನ ಎಷ್ಟೊಂದು ಜನ ವೀರ ಮಾತೆಯರು, ವೀರ ಪತ್ನಿಯರು ತಮ್ಮ ದುಃಖವನ್ನು ಅಡಗಿಸಿಕೊಂಡು ಕಣ್ಣೀರನ್ನು ಭೂಮಿಗೆ ಉದುರಿಸದೆ ಸಾಹಸ ಮುಸುಕಿಯರಾಗಿ ಬೀಳ್ಕೊಟ್ಟಿರುವರು ದೇವಿ. ಅವರಿಗೆ ಯಾವ ಗೌರವವೂ ಇಲ್ಲವೋ?
ಇರುವುದು ದೇವ. ರಣಾಂಗಣದಲ್ಲಿ ಕಾದಾಡುತ್ತಾ ತನ್ನ ಸ್ವಾಮಿಯು ಮಡಿದಾಗ ಗೌರವ ದರ್ಪಿತಳಾಗದ ಮಡದಿ ತಾನೇ ಯಾರಿರುವರು?
ಹ್ಮ್ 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 ಆಹಾ ಹಾ ಹ್ಮ್ ಆ ಹಾ ಹಾ ಆಹಾ ಆಹಾ, ಬಾಸುಂದ್ರಿ ಬಾಸುಂದ್ರಿ.
ಶತ್ರುಗಳ ಮಧ್ಯದಲ್ಲಿ ಪುತ್ರನ ಸಾಹಸವನ್ನು ಕೇಳಿದ ಮಾತೆ ತಾನೇ ಯಾರಿರುವರು? ಪುರುಷನ ಗೌರವವೇ ನಾರಿಯ ಗೌರವಲ್ಲವೇ? ಅದೇ ಅವಳ ಜೀವನದ ಸರ್ವಸ್ವವಲ್ಲವೇ?
ಬಸುಂದರಿ ಓ ಸುಂದರಿ, ನವಭಾವದ ಕಿನ್ನರಿ, ಈ ಭೂಲೋಕದ ಸುಂದರಿ, ಈ ಭೂಲೋಕದ ಸುಂದರಿ. ಬಸುಂದರಿ ಓ ಸುಂದರಿ, ನವಭಾವದ ಕಿನ್ನರಿ, ಈ ಭೂಲೋಕದ ಸುಂದರಿ, ಈ ಭೂಲೋಕದ ಸುಂದರಿ. ಮನಮೋಹಿನಿ ಸುಮಧುರಗಾಮಿನಿ, ಮನಮೋಹಿನಿ ಸುಮಧುರಗಾಮಿನಿ, ನವಭಾವದ ಕಿನ್ನರಿ, ನವಭಾವದ ಕಿನ್ನರಿ. ಬಾ ಸುಂದರಿ ಓ ಸುಂದರಿ, ನವಭಾವದ ಕಿನ್ನರಿ, ಈ ಭೂಲೋಕದ ಸುಂದರಿ, ಈ ಭೂಲೋಕದ ಸುಂದರಿ.
ಸುರಲೋಕದಿಂದ ನನಗಾಗಿ ಬಂದ ಸೌಂದರ್ಯ ತಾರೆ ನಗೆ ಮಿಂಚು ಬೀರೆ. ಸುರಲೋಕದಿಂದ ನನಗಾಗಿ ಬಂದ ಸೌಂದರ್ಯ ತಾರೆ ನಗೆ ಮಿಂಚು ಬೀರೆ. ಆನಂದ ಸರನೆ ಅರವಿಂದ ವದನೆ, ಆನಂದ ಸರನೆ ಅರವಿಂದ ವದನೆ, ನವಭಾವದ ಕಿನ್ನರಿ, ಈ ಈ ಈ ನವಭಾವದ ಕಿನ್ನರಿ. ಬಾ ಸುಂದರಿ ಓ ಸುಂದರಿ ನವಭಾವದ ಕಿನ್ನರಿ, ಈ ಭೂಲೋಕದ ಸುಂದರಿ, ಈ ಭೂಲೋಕದ ಸುಂದರಿ. ಈ ಚಂದ್ರರಾಣಿ ಶೃಂಗಾರವೇಣಿ ಬಂಗಾರದಂತ ಗುಣವುಳ್ಳವಾಣಿ. ಈ ಚಂದ್ರರಾಣಿ ಶೃಂಗಾರವೇಣಿ ಬಂಗಾರದಂತ ಗುಣವುಳ್ಳವಾಣಿ. ಈ ನಿನ್ನ ತುಟಿಗೆ ಸವಿಜೇನ ಬಳಿದು,
ಸ್ವಾಮಿ,
ಈ ನಿನ್ನ ತುಟಿಗೆ ಸವಿಜೇನ ಬಳಿದು ಆನಂದವ ಪಡೆವೆನಾ, ಆ ಆ ಆ ಆನಂದವ ಪಡೆವೆನಾ.
ಆಹಾ.
ಬಾ ಸುಂದರಿ ಓ ಸುಂದರಿ ನವಭಾವದ ಕಿನ್ನರಿ, ಈ ಭೂಲೋಕದ ಸುಂದರಿ, ಈ ಭೂಲೋಕದ ಸುಂದರಿ, ಈ ಭೂಲೋಕದ ಸುಂದರಿ.